ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಒಂದೇ ಭಾರತ್ ಮಾತಾಕ್ಕೆ.
ಮುಚ್ಚು ಬಾಯ್! ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರದು ನಮಗ, ನಿಮಗಲ್ಲ.
ಸದ್ಯಕ್ಕೆ ಯಾರಿಲ್ಲ ನೋಡ್ಬೋದು, ಎಲ್ಲ ಸಿಮೆಂಟ್ ಲಿಂದ ನಿಜವಾದ ಗುಹೆಗತೆ ಮಾಡ್ಯಾರ.
ನಮ್ಮ ಕೃಷ್ಣ ಅವ್ರು ಇವಾಗ ಜಸ್ಟ್ ಹೋಗಿ ಟಿಕೆಟ್.
ಹಾಯ್ ಗಾಯ್ಸ್, ಮತ್ತೆ ಹೇಗಿದ್ದೀರಾ? ನಮಸ್ಕಾರ ಸ್ನೇಹಿತರೆ, ಮತ್ತೆ ತಾವೆಲ್ಲ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತೇನೆ. ನಾನು ಕೂಡ ಹೇಗಿದ್ದೀನಿ. ಇವತ್ತೆಲ್ಲ ಬಂದೀವಿ ಅಂದ್ರೆ ನಾವು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ರಾಯಣ್ಣ ಎಂಬ ಗ್ರಾಮದಲ್ಲಿ ಬಂದಿದ್ದೀವಿ ಸ್ನೇಹಿತರೆ. ಇಲ್ಲಿ ಎದಕ್ಕೆ ಬಂದೀವಿ ಅಂದ್ರೆ ಇವತ್ತು ರಾಕ್ ಗಾರ್ಡನ್ ನೋಡಕ್ ಬಂದೀವಿ. ಇಲ್ಲಿ ಇಲ್ಲಿ ರಾಕ್ ಗಾರ್ಡನ್ ಹೆಂಗೈತಿ, ಏನೇನಿಲ್ಲ, ಈ ಬ್ಲಾಗ್ ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಮತ್ತೆ ನಾನು ಈತ ಭಾಳ ದಿನದಿಂದ ಈ ಬ್ಲಾಗ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ನಿ, ಆದ್ರೆ ಏನ್ ಮಾಡ್ಬೇಕು, ನನಗೂ ಟೈಮ್ ಸಿಕ್ಕಿಲ್ಲ. ಮತ್ತು ಲಾಸ್ಟ್ ಇರ್ಲ ಇದ ಬ್ಲಾಗಿಂಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀವಿ.
ನೀ ಸಂಗೊಳ್ಳಿ ರಾಯಣ್ಣ ನಂಗ ಮೀಸಿ ತಿರು.
ಹೋಗೋಣಂತ, ಮತ್ತೆ ಹೆಂಗೈತಿ ಎಲ್ಲ ನೋಡೋಣಂತ. ಬರ್ರಿ ಸ್ನೇಹಿತರೆ, ಇಲ್ಲಿ ಟಿಕೆಟ್ ಕೊಡೋದೈತಿ. ಅಫ್ಜಲ್ ಕಡೆ ಟಿಕೆಟ್ ಅದಾವ, ಟಿಕೆಟ್ ಕೊಡೋಣಂತ ಬರ್ರಿ. ಸರ್ ನೋಡ್ರಿ, ಇಲ್ಲಿ ಟಿಕೆಟ್ ಕೊಡಂತ ಈಗ. ಮತ್ತೆ ಆರಾಮ ಆರಾಮ ಬರ್ರಿ. ಹಿಂಗ್ ಟಿಕೆಟ್ ಕೊಟ್ಟ ಹಿಂಗ್ ಸೀಲ್ ಹೊಡ್ ಕೊಡ್ತಾರ, ನಾವ್ ಇಟ್ಕೊಳೋದು, ಹೋದ್ ಮುಂದ್ ಕೊಡೋದು.
ಸ್ನೇಹಿತರೆ, ತಾವು ವಿಚಾರ ಮಾಡ್ತಿರ್ಬೋದು ಈ ದೇವಸ್ಥಾನ ಯಾವುದು ಅಂತ. ಇದು ಶ್ರೀ ಮಲ್ಲೇಶ್ವರ ದೇವಸ್ಥಾನ. ರೋಗಪ್ಪ ಮತ್ತು ಅವರ ಕುಟುಂಬದವರು ಶ್ರೀ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುತ್ತಿರುವುದು. ಸ್ನೇಹಿತರೆ, ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಕುಟುಂಬದ ಸದಸ್ಯರ ಎಲ್ಲರ ಶಿಲ್ಪಕಲೆಯಲ್ಲಿ ಅದ್ಭುತವಾಗಿ ಮೂಡಿಸಿದ್ದಾರೆ ಸ್ನೇಹಿತರೆ. ಹಾಗೆ ನೋಡ್ಕೊಂತ ಹೋಗೋಣ ಬನ್ನಿ. ಮತ್ತೆ ಕೊನೆವರೆಗೂ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ಹೀಗೆ ಅದ್ಭುತವಾದ ಶಿಲ್ಪಕಲೆಯಲ್ಲಿ ಚಿತ್ರಣಗಳು ಮೂಡಿಸಿದ್ದಾರೆ. ನೋಡ್ತಾ ಹೋದ್ರೆ ಮೈಯೆಲ್ಲ ರೋಮಾಂಚನ ಅನಿಸುತ್ತದೆ. ಬರ್ರಿ ನೋಡೋಣ.
ಫಿರಂಗಿ ಅವರ ಎದೆ ಗುಂಡಿಗೆ ರಕ್ತ ಭೂಮಿಗೆ ಬಿದ್ದು ಸೋತ್ವಿಯನ್ನ ಸೊಲ್ಲು ಕೇಳಕ ಕನ್ನಡಿಗರು ಕಾದ್ ಕುಂತಾರ.
ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ.
ಕಿತ್ತೂರು ಸ್ವತಂತ್ರ ಮಾಡ್ಬೇಕು ಅಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿಗೆ ಇರೋ ಗಂಡು ಭೂಮಿ ನಮ್ದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧವಾಗಿ.
ಸೊ ಈಗ ನಾವು ಯಾವ ಮನೆ ಕಡೆ ಬಂದಿದ್ದೇವೆ ಅಂದರೆ ನಾಟ್ಯ ವೈದ್ಯರ ಮನೆ ಕಡೆ ಬಂದಿದ್ದೇವೆ ಸ್ನೇಹಿತರೆ. ನೋಡ್ಬೋದು, ನಾಯಿ ಕೂಡ ಕುಂತಿದೆ ಇಲ್ಲಿ. ಆಗಿನ ಕಾಲದ ನಾಟ್ಯ ವೈದ್ಯರ ಮನೆ ಕಡೆ ಸೇಮ್ ಬಂದಂಗೆ ಅನಿಸುತ್ತಿದೆ, ನಿಜವಾಗಿ ಅನಿಸುತ್ತಿದೆ. ನೋಡ್ಬೋದು ಯಾವ ರೀತಿಯಲ್ಲಿ ಅಂತೇಳಿ ಜನ ಕೂಡ ಚಿಕಿತ್ಸೆ ಪಡೆದುಕೊಳ್ಳಲು ಮನೆಯ ಒಳಗೆ ಹೋಗಿದ್ದಾರೆ ಮತ್ತು ಬರುತ್ತಿದ್ದಾರೆ ಹೊರಗೆ. ಮತ್ತೆ ನೋಡ್ಬೋದು, ಇಲ್ಲಿ ಒಬ್ಬರು ಔಷಧಿ ಮಾಡುತ್ತಿದ್ದಾರೆ. ಈ ಮಗುವಿಗೆ ಕಾಲು ಹೊಳಿದೆ ಅನಿಸುತ್ತದೆ, ಕಾಲು ಸರಿ ಮಾಡಿಸಿಕೊಳ್ಳಲು ಬಂದಿದೆ.
ಸ್ನೇಹಿತರೆ, ಇದು ತಮಗೆ ಯಾರು ಅಂತ ಗೊತ್ತಾಗಿಲ್ಲ ಎಂದರೆ ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ತಂದೆ ನೋಡಬಹುದು. ಕಿತ್ತೂರು ದೊರೆ ಮಲ್ಲಿಸರ್ಜ ದೇಸಾಯಿ ಅವರ ಆಳ್ವಿಕೆಯಲ್ಲಿ ಕಂಟಕಪ್ರಾಯವಾಗಿರುವ ಹುಲಿಯೊಂದಿಗೆ ಹೋರಾಟ ಮಾಡುತ್ತಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ತಂದೆ ಭರಮಪ್ಪ ಅವರು.
ಸಂಗೊಳ್ಳಿ ರಾಯಣ್ಣವರ.
ಈಗ ಹುಲಿ ಜೊತೆ ಗೆದ್ದು ಬಂದು ಮಹಾರಾಜರ ಮುಂದೆ ನಿಂತಿರುವುದು ನಾವು ನೋಡುವುದು. ಮಲಿ ಸರ್ಜಾ ದೇಸಾಯಿ ಕೂಡ ಮಹಾರಾಜರು ಇಲ್ಲೇ ಇದ್ದಾರೆ ಮತ್ತು ಭರಮಪ್ಪ ಅವರು ಗೆದ್ದು ಹುಲಿಯನ್ನು ಕೊಳದಲ್ಲಿ ಹಾಕಿದ್ದನ್ನು ಕೂಡ ನೋಡಬಹುದು. ಜನರ ಮುಖದಲ್ಲಿ ಎಷ್ಟು ಸಂತೋಷ ತುಂಬಿದೆ ಅದು ಕೂಡ ನಾವು ಇಲ್ಲೇ ನೋಡಬಹುದು ಸ್ನೇಹಿತರೆ. ಈಗ ಸ್ನೇಹಿತರೆ, ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಗಸ್ಟ್ ಹದಿನೈದು ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಕೆಂಚಮ್ಮ ಮತ್ತು ಭರಮಪ್ಪ ಅವರ ಪುತ್ರನಾಗಿ ಜನಿಸಿದ್ದ ಸ್ನೇಹಿತರೆ. ಮತ್ತು ಈ ದೃಶ್ಯ ಅವರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ತೊಟ್ಟಿಲಲ್ಲಿ ಹಾಕುತ್ತಿರುವ ದೃಶ್ಯವನ್ನು ನಾವು ನೋಡಬಹುದು. ಎಷ್ಟು ಅದ್ಭುತವಾಗಿ ಇಲ್ಲಿ ಮೂಡಿಸಿದ್ದಾರೆ ಎಂದು ನಾವು ಖರೆ ಖರೆ ಇದೆ ಎಂದು ತಿಳಿದುಕೊಳ್ಳಬೇಕು. ಹಾಗೆ ಈಗ ನಾವು ಯಾವ ಸೀನ್ಗೆ ಬಂದು ಅಂದ್ರೆ ಕುಸ್ತಿಪಟುಗಳ ಗರಡಿ ಮನೆಗೆ ಬಂದಿದ್ದೇವೆ. ನೋಡಬಹುದು ಯಾವ ರೀತಿಯಲ್ಲಿ ಅವರು ವ್ಯಾಯಾಮ ಮಾಡುತ್ತಿದ್ದಾರೆ ಮತ್ತು ಹೇಗಿದೆ ಈ ಕಲ್ಲುಗಳು ಎಂದು ಎಲ್ಲ ಖರೆ ಖರೆ ಇದೆ ಅನ್ಸುತ್ತಿದೆ ಸ್ನೇಹಿತರೆ. ಮತ್ತೆ ರಾಕ್ ಗಾರ್ಡನ್ ಕೂಡ ನಾವು ತಾವು ಇಲ್ಲಿ ನೋಡಬಹುದು. ಮತ್ತೆ ಇಲ್ಲೇ ಬನ್ನಿ, ಇದು ನೋಡಿ ಸ್ನೇಹಿತರೆ ಗರಡಿ ಮನೆ. ಮತ್ತೆ ಸಣ್ಣ ಮಕ್ಕಳಿಗೆ ಹೇಗೆ ಕುಸ್ತಿ ಹೇಳು ಕೊಡುತ್ತಿದ್ದಾರೆ ಅದು ನೋಡಬಹುದು. ಅಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ, ಅದು ಕೂಡ ನಾವು ಇಲ್ಲೇ ನೋಡಬಹುದು ಸ್ನೇಹಿತರೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಗರಡಿ ಮನೆ ಕೂಡ.
ಸೊ ಕೃಷ್ಣ ಅವ್ರ ಮುಂದಿನ ಎಕ್ಸ್ಪ್ಲೇನ್ ಮಾಡ್ತಾರ. ಕೃಷ್ಣನ ಜೊತೆ ಹೋಗೋ
ಏನ್ ತಿಳಿತೈತಿ, ನೀವ್ ತಿಳಿಸೇಳ್ಬೇಕ್ರಿ.
ಈಗ ತಾವು ನೋಡಬಹುದು ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕುಸ್ತಿಯಲ್ಲಿ ಗೆದ್ದಿರುವ ದೃಶ್ಯ ಸ್ನೇಹಿತರೆ. ನೋಡಬಹುದು ಕುಸ್ತಿಯಲ್ಲಿ ಇಬ್ಬರು ಸ್ಪರ್ಧಿಗಳು ಆಡುತ್ತಿದ್ದರು. ಒಬ್ಬ ಸ್ಪರ್ಧಿ ಬಿದ್ದಿದ್ದಾನೆ ಮತ್ತೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆದ್ದಿದ್ದಾನೆ. ಮತ್ತೆ ಎಷ್ಟು ಜನ ಅಲ್ಲಿ ಕೂಡಿದ್ದರು, ಎಷ್ಟು ಜನ ನಗುತ್ತಿದ್ದಾರೆ, ಎಷ್ಟು ಜನ ನೋಡುತ್ತಿದ್ದಾರೆ ನೋಡಬಹುದು ಈ ದೃಶ್ಯ. ಬನ್ನಿ ಮತ್ತೊಂದು ಸ್ಥಳಕ್ಕೆ ತಮ್ಮೆಲ್ಲರಿಗೂ ಕರೆದುಕೊಂಡು ಬಂದಿದ್ದೇನೆ. ಇದು ನೋಡಬಹುದು ತಾವು ಯುದ್ಧ ಮಾಡುವ ಮುಂಚೆ ಯಾವ ರೀತಿ ಎಲ್ಲ ತಯಾರಿ ಆಗುತ್ತಿದೆ ಎಂದು ಯುದ್ಧ ಮಾಡುವ ಶೈಲಿಯನ್ನು ಕಲಿಯುತ್ತಿದ್ದಾರೆ. ಯುದ್ಧದ ತಯಾರಿ ಕೂಡ ಆಗುತ್ತಿದೆ ಇಲ್ಲಿ.
ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ?
ಇಲ್ಲಿ ತಾವೆಲ್ಲ ನೋಡಬಹುದು. ವಾವ್, ಅರಮನೆ ನೋಡಿ ಹೇಗಿದೆ. ಎಲ್ಲರೂ ವಾಸನದಲ್ಲಿ ಹೇಗೆ ಕುಂತಿದ್ದಾರೆ ಮತ್ತು ನೋಡುತ್ತಿದ್ದಾರೆ ಇವರೆಲ್ಲ. ಇದು ಯಾಸೀನ್ ಪೈಲ್ವಾನ್ ರಾಯಣ್ಣನಿಗೆ ಖಡ್ಗ ನೀಡಿ ಗೌರವ. ಕುಸ್ತಿ ಸ್ಪರ್ಧೆಯಲ್ಲಿ ರಾಯಣ್ಣ ಗೆದ್ದಿರುವ ವಿಷಯ ತಿಳಿದು ಸಂಗೊಳ್ಳಿ ವಾಡಿಯಲ್ಲಿ ನೆಲೆಸಿದ್ದ ಮಲಸರ್ಜ ದೊರೆಯ ಪಟ್ಟಣದ ರಾಣಿ ಚೆನ್ನಮ್ಮ ರಾಯಣ್ಣನ ಕರೆದು ಅವನ ಕೈಗೆ ಖಡ್ಗ ನೀಡಿ ಗೌರವಿಸುತ್ತಿರುವುದು. ವಾವ್, ಇದು ಕೂಡ ಅದ್ಭುತ ಸ್ನೇಹಿತರೆ. ಹೇಗೆ ಎಲ್ಲಾ ರೀತಿಯಲ್ಲಿ ಚಿತ್ರಣ ಮೂಡಿಸಿದ್ದಾರೆ ತಾವು ನೋಡಿದಿರಿ.
ಮತ್ತೊಂದ್ ಕಡೆ ಬಂದಿದ್ದೀವಿ. ಇದು ಬಂದು ಆಂಗ್ಲ ದತ್ತ ವಿರೋಧ ನಿಯಮ ನೀತಿ. ಸೊ ಆಂಗ್ಲರ ದತ್ತು ಪುತ್ರರನ್ನ ರಾಜ ಮಾಡುವಂತಿಲ್ಲ ಅಂತ ಒಂದು ಕಾಯ್ದೆ ತಂದಿಲ್ಲ.
ಕಟ್ಟಳೆ ಮಾಡೋ ಅಧಿಕಾರರ್ದು ನಮಗ, ನಿಮಗಲ್ಲ.
ಆಂಗ್ಲರ ದತ್ತಕ ವಿರೋಧಿ ನೀತಿಗೆ ರಾಣಿ ಚೆನ್ನಮ್ಮಾಜಿಯ ವಿರೋಧ. ಆಗ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ದಾರ್ ಗುರುಸಿದ್ದಪ್ಪನವರು ಆಂಗ್ಲರ ದತ್ತಕ ನೀತಿಯನ್ನು ವಿರೋಧಿಸಿದರು. ಆಗಿನ ಸಂಗೊಳ್ಳಿ ರಾಯಣ್ಣನ ಪ್ರತಿಕ್ರಿಯೆ ಹೇಗಿತ್ತು ಎಂದು ತಾವು ಈ ದೃಶ್ಯದಲ್ಲಿ ನೋಡಬಹುದು. ವಾ,
ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ.
ಇಂಥ ನಾಡ್ಗ ನೀನು
ಮತ್ತೆ ಗೆಳೆಯರೇ, ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಆಗಿನ ಕಾಲದ ಮಾಡೆಲ್ ಜಟ್ಕಾ ಬಂಡಿ ನೋಡಿ. ರಾಣಿಯರನ್ನು ಕರೆದುಕೊಂಡು ಹೋಗುವ ಒಂದು ಅದ್ಭುತವಾದ ಜಟ್ಕಾ ಬಂಡಿ ಇಲ್ಲಿ ಇದೆ ನೋಡಿ.
ಜನಗಳ ಮಧ್ಯೆ ಆಟ ಆಡುತ್ತಿರುವಂತ ಸಣ್ಣ ಸಣ್ಣ ಮಕ್ಕಳು. ಹಲೋ. ಸೊ ಇದೇನಪ್ಪ? ಏ ಅದ್ ಲಂಚ್ ಅದ್ ತೊಳವ ಬೆಳಗಾವ್ ತಮ್ಮ ನೋಡ್ತಿರ್ಬೋದು. ಭೋಜನ ಮಾಡಕ್ಕೂ ಸ್ಥಳ ಇಟ್ಟಾರ. ಸೊ ಒಂಥರ ಅಂದ್ರ ವಿಶ್ರಾಂತಿ.
ನಾವು ರಾಕ್ ಗಾರ್ಡನ್ ನೋಡಲು ಹೋದಾಗ ರಾಕ್ ಗಾರ್ಡನ್ ತುಂಬಾ ದೊಡ್ಡದಾಗಿದೆ ಸ್ನೇಹಿತರೆ. ಮತ್ತೆ ನಮಗೆ ಅಡ್ಡಾಡಿ ಅಡ್ಡಾಡಿ ತುಂಬಾ ಸುಸ್ತಾಗುತ್ತದೆ.
ಹಾಗೂ
ಅದಕ್ಕಾಗಿ ಇಲ್ಲಿ ವಿಶ್ರಾಂತಿ ಮಾಡಲು ಒಂದು ಅದ್ಭುತವಾದ ಸೋ ಬ್ಯೂಟಿಫುಲ್ ಪ್ಲೇಸ್ ಮಾಡಿದ್ದಾರೆ ಸ್ನೇಹಿತರೆ.
ಹೊರಗಡೆ ಬಂದಿದೆ, ನಾನು ತರ್ಟಿ ಪರ್ಸೆಂಟ್ ಬಂದಿಲ್ಲ,
ಮತ್ತೆ ನಾವು ಇಲ್ಲಿ ಕುಂತು ಮತ್ತೆ ಹೊರಗೆ ಹೋಗ್ಬೋದು.
ಹೋಗ್ಬೇಕಾ.
ಬನ್ನಿ ಹೊರಗೋಣ.
ಮೊದಲನೇ
ಮತ್ತೆ ಇಲ್ಲಿ ತಾವು ಈಗ ನೋಡ್ತಾ ಇರೋದು ಮೊದಲ ಆಂಗ್ಲೋ ಕಿತ್ತೂರು ಯುದ್ಧ. ಕಿತ್ತೂರು ಸಂಸ್ಥಾನದಲ್ಲಿ ಜರುಗಿರುವ ದತ್ತಕ ಪ್ರಕರಣ ಕಾನೂನು ಬಾಹಿರ ಎಂಬ ಜಿಲ್ಲಾಧಿಕಾರಿ ಠ್ಯಾಕರೆ ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ಮೂರರಂದು ಮುಂಜಾನೆ ಕಿತ್ತೂರು ಖಜಾನೆಗೆ ಬೀಗ ಹಾಕಿಸಿ ಸೈನ್ಯದ ಕಾವಲು ಇಟ್ಟನು.
ಚೆನ್ನಮ್ಮಾಜಿ ಹಾಗೂ ಅವರ
ಈ ಘಟನೆಯಿಂದ ಕೆರಳಿದ ಕಿತ್ತೂರು ಜನ ಕೋಟೆಯ ಬಾಗಿಲು ಹಾಕಿದರು. ಠಾಕ್ರೆ ಕೋಟೆಯ ಬಾಗಿಲು ತೆಗೆಯಲು ಇಪ್ಪತ್ನಾಲ್ಕು ನಿಮಿಷಗಳ ಗಡುವು ನೀಡಿದರು. ಕೋಟೆಯ ಬಾಗಿಲು ತೆಗೆಯುತ್ತಿದ್ದಂತೆಯೇ ಯುದ್ಧ ಪ್ರಾರಂಭವಾಯಿತು. ಈ ಯುದ್ಧದಲ್ಲಿ ಅಮಟೂರು ಬಾಳಪ್ಪ ಎಂಬ ವೀರನಿಂದ ಠಾಕ್ರೆಯ ಕೊಲೆ ಆಯಿತು.
ತರ ಕಾಣಿಸ್ತಾ ಐತೆ.
ಕ್ಯಾಪ್ಟನ್ ಬ್ಲಾಕ್, ಲೆಫ್ಟಿನೆಂಟ್ ಡಯಟ್ ಮತ್ತು ಸಿವೇಲ್
ಸೊಕ್ಕೇನಾ ನಿನ್ಗ? ಇಲ್ಲಿ
ಎಂಬ ಅಧಿಕಾರಿ ಹಾಗೂ ಎಂಬತ್ತು ಜನ ಆಂಗ್ಲ ಸೈನಿಕರು ಅಸುನೀಗಿದರು. ಕಿತ್ತೂರಿನ ಮುಖಂಡರಾದ ಮಲ್ಲಪ್ಪ ಕುನ್ನೂರ್, ವೀರಪ್ಪ ಕುನ್ನೂರ್ ಮತ್ತು ಸರ್ದಾರ್ ಮಲ್ಲಪ್ಪ ಕೊಲ್ಲಲ್ಪಟ್ಟರು.
ಟೂ
ಇದು ನೋಡ್ಬೋದು ಸ್ನೇಹಿತರೆ ಹೇಗಿದೆ ಎಂದು. ಇಷ್ಟೆಲ್ಲ ಘಟನೆ ಆದ ಮೇಲೆ ನಾವು ಯುದ್ಧವನ್ನು ಗೆದ್ದೆವು ಸ್ನೇಹಿತರೆ. ಮತ್ತೆ ಇದೇ ಖುಷಿಯಲ್ಲಿ ಕಿತ್ತೂರು ವಿಜಯೋತ್ಸವ. ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂದು ಹೆಸರಾಗಿದ್ದ ಬ್ರಿಟಿಷ್ ಸಾಮ್ರಾಜ್ಯದ ಕನ್ನಡ ನೆಲದಲ್ಲಿ ರಾಣಿ ಚೆನ್ನಮ್ಮಳ ನೇತೃತ್ವದಲ್ಲಿ ನಡೆದ ಯುದ್ಧದಲ್ಲಿ ಸೋತು ಶರಣಾಗತವಾಯಿತು. ಈ ಐತಿಹಾಸಿಕ ಗೆಲುವನ್ನು ಕಿತ್ತೂರು ಪ್ರಜೆಗಳು ಸಂಭ್ರಮದಿಂದ ಆಚರಿಸಿರುವುದು. ಮೆರವ ಸರ್ದಾರರು ಸಂಗೊಳ್ಳಿ ರಾಯಣ್ಣ ಇದ್ದಾರೆ, ತಾವು ಕೂಡ ನೋಡಬಹುದು. ಮೂರು ಡಿಸೆಂಬರ್ ಹದಿನೆಂಟುನೂರ ಇಪ್ಪತ್ನಾಲ್ಕರಂದು ದ್ವಿತೀಯ ಆಂಗ್ಲೋ ಕಿತ್ತೂರು ಯುದ್ಧ ನಡೀತು. ಈ ಯುದ್ಧದಲ್ಲಿ ಕಿತ್ತೂರು ಸಂಪೂರ್ಣವಾಗಿ ಸೋತಿತು. ಅದು ಕೂಡ ಬ್ರಿಟಿಷರು ಮೋಸದಿಂದ ಕಿತ್ತೂರನ್ನು ಸೋಲಿಸಿದ್ದಾರೆ ಎಂದು ನಮಗೆಲ್ಲ ಗೊತ್ತು.
ಈ ಸೀನ್ ನೋಡಿ ತಮ್ಮೆಲ್ಲರಿಗೂ ಏನ್ ನೆನಪಾಗ್ತಾ ಇದೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ರಾಣಿ ಚೆನ್ನಮ್ಮ ಅವರನ್ನು ಸೇನಾಪತಿ ಗುರುಸಿದ್ದಪ್ಪ ಕಿತ್ತೂರಿನಿಂದ ಸಂಗೊಳ್ಳಿಗೆ ಬರುವ ಗುಪ್ತ ಮಾರ್ಗದ ಮೂಲಕ ಕರೆದುಕೊಂಡು ಹೋಗುತ್ತಾನೆ. ಇದು ತಿಳಿದ ಚಾಂಪ್ಲಿನ್ ಕೋಟೆಯಲ್ಲಿ ರಾಣಿ ಚೆನ್ನಮ್ಮ ಅವರನ್ನು ಬಂಧಿಸ್ ಬಂಧಿಸುತ್ತಾನೆ. ಈ ವಿಷಯ ತಮ್ಮೆಲ್ಲರಿಗೂ ಗೊತ್ತು. ಮತ್ತೆ ಈ ಗುರುಸಿದ್ದಪ್ಪ ರಾಣಿ ಚೆನ್ನಮ್ಮರನ್ನು ಮೋಸದಿಂದ ಹಿಡಿದುಕೊಟ್ಟ, ಅದು ಕೂಡ ನಮಗೆ ಗೊತ್ತು ಸ್ನೇಹಿತರೆ. ಇದೇ ಇತಿಹಾಸವನ್ನು ಈ ಇಲ್ಲಿ ನಮಗೆಲ್ಲ ತೋರಿಸುತ್ತಿದ್ದಾರೆ.
ಸೊ ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಆಂಗ್ಲರು
ಇದು ಕೂಡ ನಾವು ಮರೆಯುವ ಮರೆಯುವಂತದ್ದಲ್ಲ.
ರಾಯಣ್ಣ ಅವರ ತಂದೆ
ಇವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ತಂದೆ ಭರಮಪ್ಪ. ಯುದ್ಧದಲ್ಲಿ ಕಿತ್ತೂರು ಮೇಲಿನ ನಂದಿ ಧ್ವಜ ಸಂರಕ್ಷಣೆಗೆ ನಿಂತಿದ್ದರು. ಕಿತ್ತೂರು ಪತನದ ನಂತರ ಆಂಗ್ಲರು ಬತ್ತೇರಿ ಮೇಲಿನ ನಂದಿ ಧ್ವಜ ಇಳಿಸಿ ತಮ್ಮ ಯೂನಿಯನ್ ಜಾಕ್ ಬಾವುಟ ಹಾರಿಸಲು ಮುಂದಾದರು. ಅದಕ್ಕೆ ಭರಮಪ್ಪ ಅವರು ತೀರಾ ವಿರೋಧ ವ್ಯಕ್ತಪಡಿಸಿದರು. ಅದಕ್ಕೆ ಬ್ರಿಟಿಷರು ಎದೆಗೆ ಗುಂಡು ಹೊಡೆದರು.
ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು.
ಇದು ಧಾರವಾಡ ಜೈಲಿನಲ್ಲಿ ರಾಯಣ್ಣ. ಆಂಗ್ಲೋ ಕಿತ್ತೂರು ದ್ವಿತೀಯ ಯುದ್ಧದಲ್ಲಿ ಸೆರೆ ಸಿಕ್ಕ ಸೈನಿಕರಲ್ಲಿ ಸಂಗೊಳ್ಳಿ ರಾಯಣ್ಣನೂ ಒಬ್ಬ. ಅವನನ್ನ ಅವನ ಸಂಗಡಿಗರನ್ನು ಧಾರವಾಡ ಜೈಲಿನಲ್ಲಿ ಇಟ್ಟಿರುವುದು ಮತ್ತೆ ಬಿಡುಗಡೆ ಮಾಡಿರುವುದು ನಾವು ನೋಡಬಹುದು.
ಸಂಗೊಳ್ಳಿ
ಮತ್ತೆ ಇಲ್ಲಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಿಡುಗಡೆಯಾಗಿ ಕಿತ್ತೂರು ಕೋಟೆ ಕಡೆ ಹೋಗುತ್ತಾರೆ. ಇದು ಕಿತ್ತೂರು ಕೋಟೆ ಸ್ನೇಹಿತರೆ. ಮತ್ತೆ ಕಿತ್ತೂರು ಕೋಟೆಯನ್ನು ಬ್ರಿಟಿಷರು ವಶಪಡಿಸಿಕೊಂಡಿದ್ದನ್ನು ನೋಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮರುಗುತ್ತಿರುವುದನ್ನು ನೋಡಬಹುದು.
ಹಾಂ ಕಿತ್ತೂರು ಕೋಟೆಯನ್ನು ನೋಡಿ ಮರಳುತ್ತಿರುವಂಥ ರಾಯಣ್ಣ ಅವರ
ಈಗ ಬನ್ನಿ ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ರಾಣಿ ಚೆನ್ನಮ್ಮ ಅವರನ್ನು ಜೈಲಿನಲ್ಲಿ ಭೇಟಿಯಾಗಲು ಬಂದಾಗ ಜಂಗಮ ವೇಷದಲ್ಲಿ ಬಂದಿರುವ ರಾಯಣ್ಣನನ್ನು ನೋಡಬಹುದು.
ಇರುವಂಥ
ಇದು ರಾಣಿ Kittur ranni channamma ಅವರು ಧಾರವಾಡ ಜಿಲ್ಲಾಧಿಕಾರಿ ನಿವಾಸದಲ್ಲಿ ಗೃಹ ಬಂಧನದಲ್ಲಿಟ್ಟರು ಸ್ಥಳ ಸ್ನೇಹಿತರೆ. ಮತ್ತು ಇದು ಜಂಗಮ ವೇಷದಲ್ಲಿ ಬಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಇದು ಜಾನಕಿ ಅವರು ಇದೇ ರೀತಿ ಈ ದೃಶ್ಯ ಮಾಡಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ಇದೆಲ್ಲ ರಿಯಲ್ ಆಗಿ ಮಾಡಿದ್ದು ನೋಡ್ಬೋದು ನಾವು ಯಾವ ರೀತಿಯಲ್ಲಿ ಐತೆ ಅಂತೇಳಿ.
ಸ್ನೇಹಿತರೆ ಬರ್ರಿ ಒಳಗ, ಒಳಗ ಏನಿದೆ ನೋಡೋಣ. ನೋಡ್ಬೋದು ಈ ರೀತಿ ಐತಿ, ಈ ತರ ಎಲ್ಲ ಮಾಡ್ಯಾರ, ಗುಹೆ ತರ ಐತಿ ನೋಡ್ಬೋದು. ಈಗ ಸದ್ಯಕ್ಕೆ ನಾವು ಒಬ್ರ ಬಂದೀವಿ, ಸದ್ಯಕ್ಕೆ ಯಾರಿಲ್ಲ. ನೋಡ್ಬೋದು ಎಲ್ಲ ಸಿಮೆಂಟ್ ಐತ, ನಿಜವಾದ ಗುಹೆ ಗತೆ ಮಾಡ್ಯಾರ. ಬರ್ರಿ ಹೋಗೋಣ ನೋಡೋಣ. ನೋಡ್ಬೋದು ನೋಡ್ಬೋದು ಯಾವ ರೀತಿ ಐತೆ ಅಂತೇಳಿ.
ದಟ್ಟ ಕಾಡಿನ ಒಳಗಡ
ತುಂಬಾ ಅದ್ಭುತವಾಗಿ ಮಾಡ್ಯಾರ ಸ್ನೇಹಿತರೆ. ಈ ರೀತಿ ಐತಿ ನಮ್ಮ ರಾಕ್ ಗಾರ್ಡನ್ ಶೌರ್ಯ ಭೂಮಿ ನೋಡ್ಬೋದು.
ದಟ್ಟ ಕಾಡಿನ ಮಧ್ಯೆ ಒಂದು ಗುಹೆಯಲ್ಲಿ ಹೋರಾಟದ ಸಿದ್ಧತೆ. ಪಶ್ಚಿಮ ಘಟ್ಟದ ಕಾಡಿನ ಮಧ್ಯ ಮಧ್ಯದಲ್ಲಿರುವ ಗುಹೆಯೊಂದರಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರು ಸಂಗಡಿಗರೊಂದಿಗೆ ಸಮಾಲೋಚನೆ ನಡೆಸಿದ್ದಾರೆ. ಹೋರಾಟದ ರೂಪುರೇಷೆಗಳು ಅಂತಿಮಗೊಳ್ಳುತ್ತಿವೆ. ಗುಹೆಯ ಒಳಗೆ ಸೈನಿಕರಿಗೆ ಖಡ್ಗ ತರಬೇತಿ ನೀಡುತ್ತಿರುವುದು, ಬಂದೂಕುಗಳಿಗೆ ಮದ್ದು ತುಂಬುವ ತರಬೇತಿ, ಯುದ್ಧಕ್ಕೆ ಬೇಕಾಗುವ ಚರ್ಚಿ, ಖಡ್ಗ, ಗುರಾಣಿ ಮುಂತಾದ ಶಸ್ತ್ರಗಳನ್ನು ತಯಾರಿಸುತ್ತಿರುವುದು ಇಲ್ಲಿ ಈ ಗುಹೆಯಲ್ಲಿ ಅದ್ಭುತವಾಗಿ ಶಿಲ್ಪಕಲೆಯಲ್ಲಿ ಮೂಡಿಸಿದ್ದಾರೆ ಸ್ನೇಹಿತರೆ. ನೋಡಬಹುದು, ಈ ಗುಹೆಯಲ್ಲಿ ನಾವು ಹಾಗೆ ಅಡ್ಡಾಡುತ್ತಾ ಬಂದಿದ್ದೇವೆ. ಮತ್ತೆ ಇಲ್ಲಿ ಕೂಡ ತಾವು ನೋಡಬಹುದು, ಇಲ್ಲಿ ಯುದ್ಧಕ್ಕೆ ಬೇಕಾದ ಎಲ್ಲ ತಲವಾರುಗಳನ್ನು ತಯಾರಿ ಮಾಡುತ್ತಿದ್ದಾರೆ. ಅದೇ ದೃಶ್ಯವನ್ನು ಇಲ್ಲಿ ಅದ್ಭುತವಾಗಿ ಮೂಡಿಸಿದ್ದಾರೆ, ನೋಡಬಹುದು. ಅಲ್ಲಿ ನಿಜವಾಗಿ ನಮಗೆ ಬೆಂಕಿ ಹತ್ತಿರುವುದನ್ನು ಕೂಡ ಈ ಗುಹೆಯಲ್ಲಿ ನಾವು ನೋಡಬಹುದು. ಈ ರೀತಿ ಐತಿ. ವಾ, ನನಗಂತೂ ಈ ಗುಹೆ ಏನು ಇಷ್ಟ ಆಯ್ತು. ಮತ್ತು ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಅಥವಾ ಶೌರ್ಯ ಭೂಮಿ ಸಂಗೊಳ್ಳಿ ತುಂಬಾ ಇಷ್ಟ ಆಯ್ತು ಸ್ನೇಹಿತರೆ. ಮತ್ತೆ ನಾನು ಪ್ರತಿಯೊಬ್ಬ ಕನ್ನಡಿಗರಲ್ಲೂ ಬೇಡಿಕೊಳ್ಳುವುದು ಒಂದೇ, ಏನೆಂದರೆ ತಾವೆಲ್ಲ ಪ್ರತಿಯೊಬ್ಬರು ಈ ರಾಕ್ ಗಾರ್ಡನ್ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿಗೆ ಬಂದು ಒಂದು ಸಲ ಭೇಟಿ ನೀಡಿ. ಏಕೆಂದರೆ ತಾವು ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿಗೆ ಬಂದಾಗ ಪ್ರತಿ ಒಂದು ವಿಷಯವನ್ನು ತಮಗೆಲ್ಲ ನಮ್ಮ ಕಿತ್ತೂರಿನ ಹೋರಾಟ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಹೋರಾಟ, ಮತ್ತೆ ಅವರ ತಂದೆಯವರ ಭರಮಪ್ಪ ಭರಮಪ್ಪ ಅವರ ಹೋರಾಟ, ಎಲ್ಲ ರೀತಿಯಲ್ಲಿ ಈ ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ ಸ್ನೇಹಿತರೆ. ಮತ್ತೆ ತಾವೆಲ್ಲ ಈ ರಾಕ್ ಗಾರ್ಡನ್ಗೆ ಬರ್ರಿ, ಮತ್ತೆ ಖಂಡಿತವಾಗಿ ವೀಕ್ಷಣೆ ಮಾಡಿ ನೋಡಿ ಹೋಗಿ ಎಂದು ಕೇಳಿಕೊಳ್ಳುತ್ತೇನೆ. ಇದರ ಟಿಕೆಟ್ ಏನಿಲ್ಲ ಅಂದ್ರೂ ನೂರು ರೂಪಾಯಿ ಇದೆ ಸ್ನೇಹಿತರೆ. ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ, ಆ ಟಿಕೆಟ್ ಅಲ್ಲೇ ತಾವು ನೋಡ್ಬೋದು.
ಫಿರಂಗಿ ಅವರ ಎದೆ ಗುಂಡಿಗೆ ರಕ್ತ ಭೂಮಿಗ್ ಬಿದ್ದು ಸೋತ್ವಿಯನ್ನ ಸೊಲ್ಲು ಕೆಳಕ ಕನ್ನಡಿಗರು ಕಾದ್ ಕುಂತಾರ.
ಸ್ನೇಹಿತರೆ ನೋಡ್ಬೋದು, ಈಗ ನಾವು ರಾಕ್ ಗಾರ್ಡನ್ ಶೌರ್ಯ ಭೂಮಿಲಿ ಇದ್ದೀವಿ. ಇಷ್ಟ ಮಾಡತ್ ನೋಡತ್ತಿರ್ತಾವ ಯಾವ ದೃಶ್ಯ ಅಂತೇಳಿ ಬರತ್ತಿ ನಾ ಕಾಣತ್ನಿಲ್ಲೋ ನೋಡ್ಬೋದು, ಈ ರೀತಿ ಐತಿ. ಮತ್ತೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈ ರೀತಿ ಎಲ್ಲ ಪ್ರತಿಯೊಂದು ಸ್ಥಳ ಕಡೆ ತಾವು ಹೋಗ್ತೀರ ಅಂದ್ರೆ ಅಲ್ಲಿ ಆ ಸ್ಥಳದ ಬಗ್ಗೆ ಸರಿಯಾಗಿ ಮಾಹಿತಿ ಕೊಟ್ಟಾರ ಸ್ನೇಹಿತರೆ. ನಮಗೂ ಇದ ಬೇಕಾಗಿದ್ದು, ಆದ್ರೆ ತುಂಬಾ ಅದ್ಭುತವಾಗಿ ಮಾಹಿತಿ ಕೊಟ್ಟಾರ ಸ್ನೇಹಿತರೆ. ನಾವು ಪ್ರತಿಯೊಂದು ಮಾಹಿತಿ ನಿಮಗೆ ಓದ್ ಹೇಳಕ್ಕಾಗಲ್ಲ, ಯಾಕಂದ್ರೆ ವಿಡಿಯೋ ಭಾಳ ಲಾಂಗ್ ಆಗ್ಬಿಡ್ತೈತಲ್ಲ. ಅದಕ್ಕೆ ಕೆಲವೊಂದ್ಸಲ ಅಲ್ಲೇ ನಿಮ್ ಫೋಟೋ ಅಥವಾ ಕೊಡ್ತಿರ್ತೀನಿ ಸ್ನೇಹಿತರೆ ವಿಡಿಯೋ ಮುಂಚೆ, ನೀವೆಲ್ಲ ಅಲ್ಲೇ ವಿಡಿಯೋ ನಿಲ್ಲಿಸಿ ಓದ್ಕೊಂಡ್ ತಿಳ್ಕೊರಿ ಸ್ನೇಹಿತರೆ. ಬರ್ರಿ, ಇದೈತ್ಲ ಸ್ವಲ್ಪ ನೋಡ್ರಿ, ಓದ್ಕೋರಿ, ಮತ್ತೆ ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮಗೆ.
ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ.
ಇದ ಟೈಪ್ ಎಲ್ಲ ಕಡೆ ಅದಾವ ಸ್ಪೆಷಲ್ ನೋಡ್ಬೋದು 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 ಅಣ್ಣವ್ರು ಫೋಟೋ ತಗೊಂಡತ್ತಾರ, ಹಾಯ್ ಮಾಡ್ರಿ. ಹಾ ಹ್ಞೂ ನೋಡ್ಬೋದು ಈ ರೀತಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಒಂದೇ, ಭಾರತ್ ಮಾತಾಕ್ಕೆ.
ಬರ್ರಿ ಸ್ನೇಹಿತರೆ, ನೋಡ್ಬೋದು ಅಣ್ಣವ್ರದ್ದು ಜೋಶ್ ಯಾವ ಟೈಪ್ ಒಳಗೈತಿ ಅಂತೇಳಿ. ಇಷ್ಟು ಖುಷಿ ಆಗತೈತಿ ನಮಗೂ ಐತಿ. ವಾವ್.
ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳ ಜೊತೆ ಆಟ ಆಡ್ತಿದ್ದ. ಅಜ್ಜ ಅಜ್ಜಿ ಒಳಗಡೆ ಅಡಿಗೆ ಮಾಡ್ತಾವ್ರೆ, ಅಜ್ಜಿ ರೈಟ್ ರುಬ್ತಾವ್ರೆ. ಓರಿ ಏರ್ತಾ ಇದೆ, ಮನುಷ್ಯ ಮಲಗ್ತಾವನೆ. ಅಜ್ಜಿ ಅವರು ಮಾತ್ರ ರುಬ್ತವ್ರೆ ರುಬ್ತವ್ರೆ ರುಬ್ತವ್ರೆ. ಸಖತ್ತಾಗೈತ್ಪ.